Sir, ಈ sperm ಸರ್ವೈವಲ್ ಡ್ಯೂರೇಷನ್ ಏನಿರುತ್ತೆ? How long does it live?
General sperms ಏನಾಗುತ್ತೆ ಅಂದರೆ, ನಮ್ಮ ದೇಹದಿಂದ ಹೊರಗೆ ಬಂದಾಗ ಎಲ್ಲೋ ಬೆಡ್ಶೀಟ್ ಮೇಲೆ ಅಥವಾ ನೆಲದ ಮೇಲೆ ಏನಾರು ಬಿದ್ದಾಗ ಆ ಫ್ಲೂಯಿಡಿಟಿ ಇರೋವರೆಗೂ ಸರ್ವೈವ್ ಆಗುತ್ತೆ. ಡ್ರೈ ಆಗ್ತಾರಂಗೆ ಅದು ಹೊಟ್ಟೋಗುತ್ತೆ ಅದು.
Hmm hmm
ಕೆಲವು ಸಲ ಈ ವಾರ್ಮ್ ವಾಟ್ರು ಇದರಲ್ಲೆಲ್ಲ ಇದ್ದರೆ ಅದ್ರ ಸರ್ವೈವಬಿಲಿಟಿ ಜಾಸ್ತಿ ಇರುತ್ತೆ. ಒದ್ದೆ ಜಾಗದಲ್ಲಿ sperms ಸ್ವಲ್ಪ ಸರ್ವೈವ್ ಆಗುತ್ತೆ.
hmm
ಈ sperms ಈ ಸ್ತ್ರೀ ದೇಹಕ್ಕೆ ಒಳಗಡೆ ಹೋದಾಗ, ವಜೈನಾಗ ಹೋದಾಗ ಅಲ್ಲಿ ಆಕೆಯ ಯೂಟ್ರಸ್ಸು ವಜೈನಾನೇ ಅದಕ್ಕೆ ನ್ಯೂಟ್ರಿಷನ್ ಅಂತ ಒಂದು ಕೊಡುತ್ತೆ. ಸೊ ಒಂದು ಇಜಾಕ್ಯುಲೇಷನ್ ಆಗಿದ್ಮೇಲೆ, ಒಂದು ಸ್ತ್ರೀ ದೇಹಕ್ಕೆ ಬಂದಿದ್ಮೇಲೆ ಈ ಬೀಜ, ಶುಕ್ರ ಬೀಜ 5 ದಿವಸದವರೆಗೂ ಸರ್ವೈವ್ ಆಗುತ್ತೆ, 5 ಡೇಸ್ವರೆಗೂ.
okay.
ಇವಾಗ ನಾನು ಹೇಳಿದ್ದು ಆ sperm ಅಲ್ಲಿಂದ ಒಂದು ಫೆಲೋಪಿಯನ್ ಟ್ಯೂಬ್ವರೆಗೂ ಹೋಗಿ ಸೇರಬೇಕು. 18 ಸೆಂಟಿಮೀಟರ್ ಡಿಸ್ಟೆನ್ಸ್ ಅದು. ಆ ಚಿಕ್ಕದು ಅಣು ಸೈಜ್ ಇರೋ sperm ಅದು ಅಲ್ಲಿ ಹೋಗಿ ಸೇರಬೇಕು ಅಂದರೆ ಅದೇನಿಲ್ಲ ಅಂದ್ರೂ ಒಂದು 2-3 ದಿವಸದ ಜರ್ನಿ ಅದಕ್ಕೆ.
Hmm hmm
ಕೆಲವು ಸಲ ಕೆಮ್ಮದಿಂದಾನೋ ಬೇರೆ ಏನಾದ್ರು ಮೂಮೆಂಟಿಂದ ಕೆಲವು ಸಲ ಜರ್ಕ್ ಆಗಿ ಅದು ಬೇಗ ಇನ್ನೂ ಮೂಮೆಂಟ್ ಇದ್ಬಿಡುತ್ತೆ, ಅದಕ್ಕೆ ಫಿಸಿಕಲ್ ಮೂಮೆಂಟ್ ಜಾಸ್ತಿ ಆಗೋಗ್ಬಿಡುತ್ತೆ. ಬಟ್ ಜನರಲ್ ಆಗಿ ಒಂದು sperm ಈಜ್ಕೊಂಡು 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 ಆ ಪೇಸಲ್ಲಿ ಹೋಗಬೇಕು ಅಂದರೆ ಏನಿಲ್ಲ ಅಂದ್ರೆ ಒಂದು 12ರಿಂದ 30 ಅವರ್ ತೊಗೊಳತ್ತೆ ಅದು. ಸೊ ಒಂದು 5 ಅವರ್ವರೆಗೂ ಆ sperm ಸರ್ವೈವ್ ಆಗುತ್ತೆ.
hmm.
ಅದೇ ನೀವು ಈ ಲ್ಯಾಬ್ಗೆ ಹೋಗಿ ನೀವು ಸೀಮನ್ ಅನಾಲಿಸಿಸ್ಗೆ ಟೆಸ್ಟ್ಗೆ ಸೀಮನ್ ಕೊಡ್ತೀರಾ ಅಂದರೆ ಅದು ಒಂದು 20 ನಿಮಿಷದ ಒಳಗಡೆ ಇರಬೇಕು. ನೀವು ಇಜಾಕ್ಯುಲೇಷನ್ ಕೊಟ್ಟಿದ್ಮೇಲೆ ಇಮಿಡಿಯೇಟಾಗಿ ಪ್ರೋಸೆಸಿಂಗಿಗೆ ಹೋಗಬೇಕು. ಆದರೆ ಈಗಿನ ಕಾಲದಲ್ಲಿ ಆಧುನಿಕ ಟೆಕ್ನಿಕಲಿ ಬೇರೆ ಬೇರೆ ಫ್ಲೂಯಿಡ್ಸ್ ಆಗಿ ಅದನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ಸೊ ಅದನ್ನು ಕೂಡ ಇದೆ.